ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ. ನಾನು ಕರ್ನಾಟಕದ ಮೊದಲ ರಾಜಧಾನಿ ಆದಂತಹ ಮೈಸೂರು ಪ್ಯಾಲೇಸಲ್ಲಿದ್ದೀನಿ. ಇದು ಬೆಳಗಿನ ಜಾವ ಏಳು ಗಂಟೆ ಸಮಯದಲ್ಲಿ ನಾವೀಗ ಮೈಸೂರು ಪ್ಯಾಲೇಸಿಗೆ ಬಂದಿದ್ದೀವಿ. ಈಗ ಇಲ್ಲಿನ ವಿಡಿಯೋನ ನಿಮಗೆ ತೋರಿಸ್ಕೊಡೋಂತ ಬಂದಿದ್ದೀನಿ ಸ್ನೇಹಿತರೆ. ಇದು ಅರಮನೆಯ ಮುಂಭಾಗ ಇರುವಂತಹ ಗೇಟ್ ಇದು. ಈಗ ಒಳಗಡೆ ನಾವು ಹೋಗ್ತಾ ಇದ್ದೀವಿ. ಇದು ಅರಮನೆಯ ಬಲಗಡೆ ಇರುವಂತಹ ಗೇಟ್ ಇದು. ಇಲ್ಲಿ ಒಬ್ಬರಿಗೆ ನೂರು ರೂಪಾಯಿ ಚಾರ್ಜಸ್ ಇರುತ್ತೆ, ಮಕ್ಕಳಿಗೆ ಐವತ್ತು ರೂಪಾಯಿ ಚಾರ್ಜಸ್ ಇರುತ್ತೆ ಸ್ನೇಹಿತರೆ. ಇಲ್ಲಿಂದ ಒಳಗಡೆ ಹೋಗ್ಬೋದು. ಈಗ ನಾವು ಇಲ್ಲಿಂದ ಒಳಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಹೋಗೋಣ ಬನ್ನಿ, ಏನೇನಿದೆ ಅಂತ ಸ್ವಲ್ಪ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಈ ಅರಮನೆ ಈ ಅರಮನೆಯನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಈ ಮೈಸೂರು ಅರಮನೆಯ ವರ್ಕು ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಸುಮಾರು ಹದಿನೈದು ವರ್ಷಗಳ ಕಾಲ ಇದನ್ನು ಕಟ್ಟಿಸ್ತಾರೆ, ಕಟ್ತಾರೆ. ಇದು ಟೋಟಲ್ ಆಗಿ ಬಂದ್ಬಿಟ್ಟು ಎಪ್ಪತ್ತೆರಡು ಎಕರೆಯಲ್ಲಿದೆ ಸ್ನೇಹಿತರೆ. ಅರಮನೆ ಭಾಗ ನಾಲ್ಕು ಎಕರೆಗಿದೆ ಸ್ನೇಹಿತರೆ. ಇಲ್ಲಿ ಚಪ್ಪಲಿ ಬಿಟ್ಟು ಒಳಗಡೆ ಹೋಗ್ಬೇಕಾಗತ್ತೆ, ಚಪ್ಪಲಿ ಒಳಗಡೆ ಅಲೋ ಇರಲ್ಲ. ಇಲ್ಲಿ ಕೂಡ ಒಬ್ಬರಿಗೆ ಹತ್ತು ರೂಪಾಯಿ ಐದು ರೂಪಾಯಿ ಚಾರ್ಜಸ್ ಇರುತ್ತೆ. ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಬರ್ರಿ ಒಳಗಡೆ ನೋಡ್ಕೊಂಬರೋಣ ದೇವಸ್ಥಾನ ಮತ್ತು ಅರಮನೆಯ ಒಳಗಡೆ ಪ್ಯಾಲೇಸ್ ಅವೆಲ್ಲ ಸ್ವಲ್ಪ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಈಗ ಎಲ್ಲರೂ ಹೋಗ್ತಾ ಇದ್ದಾರೆ, ಬನ್ನಿ ನಾವು ಕೂಡ ಸ್ವಲ್ಪ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಅರಮನೆಯ ಒಳಗಡೆ ಯಾವ ರೀತಿಯಾಗಿದೆ ಅಂತಂದೇಳಿ ಸ್ವಲ್ಪ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ನೋಡಿರಲ್ಲ ಯಾವ ರೀತಿಯಾಗಿ ಫುಲ್ ಸೆಕ್ಯೂರಿಟೀಸ್ ಎಲ್ಲ ಪೊಲೀಸ್ನವ್ರು ಇದ್ದಾರೆ. ಪ್ರವೇಶ ಎಂಟ್ರೆನ್ಸ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಬುಕ್ಸ್ ಕೂಡ ಅರಮನೆಯ ಬುಕ್ಸ್ಗಳನ್ನು ಮಾರ್ತಾ ಇದ್ದಾರೆ. ಇಲ್ಲಿ ಅರಮನೆಯ ಕೆಲವು ಡೀಟೇಲ್ಸ್ಗಳನ್ನು ಇಲ್ಲಿ ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಫುಲ್ ಡೀಟೇಲ್ಸ್ ಇಲ್ಲ, ಕೆಲವು ಡೀಟೇಲ್ಸ್ಗಳನ್ನು ಮಾತ್ರ ಇಲ್ಲಿ ಹಾಕಿದ್ದಾರೆ ನೋಡಿ, ನೋಡ್ಕೊಬೋದು. ನೋಡಿಲ್ಲ ಸ್ನೇಹಿತರೆ, ಬರೀ ಮುಂದೆ ಹೋಗೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಚೆಕ್ ಮಾಡದೆ ಒಳಗಡೆ ಬಿಡಲ್ಲ ಎಂಟ್ರೆನ್ಸು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ ಅರಮನೆ. ನೋಡಿರಲ್ಲ ಯಾವ ರೀತಿಯಾಗಿ ಅರಮನೆಯನ್ನು ಸ್ಥಾಪನೆ ಮಾಡಿದ್ದಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಎಲ್ಲ ಪ್ರಯಾಣಿಕರೆಲ್ಲ ನೋಡ್ತಾ ಇದ್ದಾರೆ, ಇಲ್ಲೆಲ್ಲ ಹೋಗ್ತಾ ಇದ್ದಾರೆ ಬನ್ನಿ ಸ್ನೇಹಿತರೆ. ಈಗ ಎಲ್ಲ ಜನಗಳೆಲ್ಲ ಅರಮನೆ ನೋಡೋಕಂತ ಬಂದಿದ್ದಾರೆ. ನೋಡ್ಬೋದು, ಇವು ಫಿರಂಗಿಗಳು, ಏಳು ಫಿರಂಗಿಗಳಿದ್ದಾವೆ ಸ್ನೇಹಿತರೆ. ಇದನ್ನ ಫಿರಂಗಿಗಳು ಬ್ರಿಟಿಷರು ರಾಜರುಗಳಿಗೆ ಕೊಟ್ಟಂತಹ ಗಿಫ್ಟು. ನೋಡಿಲ್ಲ ಸ್ನೇಹಿತರೆ, ಇವು ಟೋಟಲ್ ಆಗಿ ಏಳು ಫಿರಂಗಿಗಳಿದ್ದಾವೆ. ಬನ್ನಿ ಸ್ನೇಹಿತರೆ ನೋಡಿ, ಈ ಇವನ್ನ ರಾಜರಿಗೆ ಬ್ರಿಟಿಷರು ಮತ್ತು ಜಪಾನ್ನರು ಮತ್ತು ಇಂಗ್ಲೆಂಡರು, ಶ್ರೀಲಂಕಾದವರು ಅವರೆಲ್ಲರೂ ಕೂಡ ಇವನ್ನ ಗಿಫ್ಟ್ಗಳನ್ನಾಗಿ ಕೊಟ್ಟಂತಹ ವಸ್ತುಗಳು ಸ್ನೇಹಿತರೆ ಇವು. ಇವು ಯಾವ್ಯಾವ ವಸ್ತುಗಳಂತ ನನಗೆ ಹೆಸರು ಗೊತ್ತಿಲ್ಲ, ಯಾಕಂದರೆ ತುಂಬ ಹಳೆಯದಾದಂಥ ಇವೆಲ್ಲ ಗಿಫ್ಟ್ಗಳಿವು. ನೋಡ್ಬೋದು, ಅದ ಹೆಸರು ನಮಗೂ ಗೊತ್ತಿಲ್ಲ.
ಈ ಇಲ್ಲಿ ಇದನ್ನ ಚಿತ್ರ ಬಿಡಿಸಿರೋಂಥವ್ರು ಅವ್ರ ಹೆಸರುಗಳು ಹೇಳ್ತೀನಿ ಸ್ನೇಹಿತರೆ. ಇದನ್ನ ಟೋಟಲ್ ಆಗಿ ಆರು ಜನ ಇದನ್ನ ಚಿತ್ರಗಳು ಬಿಡಿಸ್ತಾರೆ. ಹದಿಮೂರು ವರ್ಷಗಳ ಕಾಲ ಇದನ್ನ ಚಿತ್ರ ಬಿಡಿಸ್ತಾರೆ ಸ್ನೇಹಿತರೆ. ಅವರ ಹೆಸರುಗಳು ಹೇಳ್ತೀನಿ. Keshavaiah, Nagaraja, Subrahmanyam, Y Nagaraju, S R Iyengar ಮತ್ತು ಸ್ವಾಮಿಯನ್ನ ಆರು ಜನ ಇದನ್ನ ಸುಮಾರು ಹದಿಮೂರು ವರ್ಷಗಳ ಕಾಲ ಈ ಪೇಂಟಿಂಗನ್ನು, ಅರಮನೆಯ ಪೇಂಟಿಂಗನ್ನು ಚಿತ್ರ ಬಿಡಿಸ್ತಾರೆ ಸ್ನೇಹಿತರೆ. ಪೇಂಟಿಂಗ್ ಆಗಿರ್ಬೋದು, ಚಿತ್ರ ಆಗಿರ್ಬೋದು, ಹದಿಮೂರು ವರ್ಷಗಳ ಕಾಲ ಚಿತ್ರ ಇವನ್ನ ಇಮೇಜನ್ನು ಪೇಂಟಿಂಗ್ ಮಾಡ್ತಾರೆ ಸ್ನೇಹಿತರೆ. ನೋಡ್ಕೊಂಬರೋಣ ಬನ್ನಿ, ಅವರು ಯಾವ ರೀತಿಯಾಗಿ ಆಗಿನ ಕಾಲದಲ್ಲಿ ಚಿತ್ರವನ್ನು ಬಿಡಿಸಿದ್ದಾರೆ ಅಂತ ನಮಗೆ ಈಗಲೂ ಕೂಡ ಕಣ್ಮುಂದೆ ಅಚ್ಚರಿಯಾಗಿ ಕಾಣಿಸುತ್ತೆ. ಇದು ಸೆಂಟ್ರ್ ಪಾಯಿಂಟ್, ಅರಮನೆ ಸೆಂಟ್ರ್ ಪಾಯಿಂಟ್ ಇರುವಂತಹ ಎತ್ತರವಾದಂತಹ ಗೋಪುರ ಸ್ನೇಹಿತರೆ. ಇದು ನಾವು ಅರಮನೆ ಹೊರಗಡೆ ಬಂದು ನೋಡಿದರೆ ಅತಿ ಎತ್ತರದಲ್ಲಿ ಇರುವಂತಹ ಶಿಖರ ಇದು. ಇದು ಒಳಗಡೆ ಬಂದು ನೋಡಿದರೆ ಅತಿ ಎತ್ತರವಾದಂತಹ ಶಿಖರ ಇದೆ ನೋಡಿ ಸ್ನೇಹಿತರೆ. ಒಳಗಡೆ ನೋಡಿದರೆ ಈ ಥರ ಕಾಣುತ್ತೆ. ಆ ಕಂಬಗಳಾಗಿರ್ಬೋದು, ಆ ಪಿಲ್ಲರ್ ಆಗಿರ್ಬೋದು, ಮತ್ತು ಅದರಲ್ಲಿರುವಂತಹ ಹೈಟು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಅರಮನೆ ಇದು ನೋಡಿ ಯಾವ ರೀತಿಯಾಗಿದೆ ಅಂತಂದೇಳಿ. ವಿಭಿನ್ನ ನೋಡಿದರೆ ಎಲ್ಲ ಫುಲ್ಲು ಚಿನ್ನದಾಗೆ ಮಾಡಿದ ಹಾಗೆ ಕಾಣುತ್ತೆ ಸ್ನೇಹಿತರೆ. ನೋಡಿ ಇಲ್ಲೆಲ್ಲ ಯಾವ ರೀತಿಯಾಗಿದೆ ಅಂತಂದೇಳಿ. ಬನ್ನಿ ಮುಂದೆ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ನೋಡಿ ಇದು ಕೂಡ ಅದೇ ಫುಲ್ ಹೈಟ್ ಆಗಿದೆ. ಇದೆಲ್ಲ ಮರದ್ದು ಅಂತ ಅನ್ಸುತ್ತೆ ಸ್ನೇಹಿತರೆ. ಇದೆಲ್ಲ ಮರದ್ದು ಇರ್ಬೋದು ಅನ್ಸುತ್ತೆ. ಇದೆಲ್ಲ ರಾಜಸ್ಥಾನದಲ್ಲಿ ತಂದಂತಹ ಐಟಮು ಅನ್ಸುತ್ತೆ ಸ್ನೇಹಿತರೆ ಇದೆಲ್ಲ. ನೋಡಿ ಇದನ್ನು ಕೂಡ ಕೇಶವಯ್ಯ ಅವರವರು ಪೇಂಟಿಂಗನ್ನು ಮಾಡಿದಂತಹ ಇಮೇಜ್ ಇದು. ಇದು ಬಂದ್ಬಿಟ್ಟು ಇವರು ಈ ಮನೆತನದ ರಾಜರು ಮತ್ತೆ ಅವರ ಮನೆಯವರು ಮತ್ತೆ ಮಕ್ಕಳು, ರಾಜ ವಂಶಸ್ಥರು ಸ್ನೇಹಿತರೆ. ಹೇಳ್ಬೇಕು ಅಂತಂದ್ರೆ ಇವರೆಲ್ಲರೂ ಕೂಡ ಮೈಸೂರಿನ ಅರಮನೆಯ ವಂಶಸ್ಥರು ಮತ್ತು ಮಹಿಳೆಯರು. ಅವರ ಹೆಸರು ನಿಮಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ. ಅಲ್ಲಿದ್ದಾರಲ್ಲ ಅವರೇ ನಾಲ್ವಡಿ ಕೃಷ್ಣರಾಜ ಒಡೆಯವರು, ಇಲ್ಲಿ ಕಾಣ್ತಿರುವಂತಹವರು. ಬನ್ನಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇವರು ಎಲ್ಲರೂ ಕೂಡ ಅರಮನೆಗೆ ರಾಜ ಮನೆತನಕ್ಕೆ ಸೇರಿದಂಥ ವ್ಯಕ್ತಿಗಳಿವರು. ಚಾಮರಾಜ ಒಡೆಯರಾಗಿರ್ಬೋದು, ಶ್ರೀಕೃಷ್ಣ ರಾಜ ಒಡೆಯರಾಗಿರ್ಬೋದು, ನಾಲ್ವಡಿ ಕೃಷ್ಣರಾಜ ಒಡೆಯರಾಗಿರ್ಬೋದು, ಕೆಂಪಣ್ಣಂಗಮ್ಮಡಿ ಆಗಿರ್ಬೋದು, ಗಾಯತ್ರಿ ಅಮ್ಮನಾಗಿರ್ಬೋದು, ಎಲ್ಲರ ಫೋಟೋಸ್ ಕೂಡ ಇಲ್ಲಿ ಇದ್ದಾವೆ. ಒಂದೊಂದಾಗಿ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಇವರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಹಾಗೆ ಅವರ ಅವರ ಮನೆತನಕ್ಕೆ ಸೇರಿದಂಥವರು ಕೂಡ ಇವರು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಕೆಲವು ಬ್ರಿಟಿಷರ ಫೋಟೋಸ್ ಕೂಡ ಇಲ್ಲಿ ಇಟ್ಟಿದ್ದಾರೆ ಸ್ನೇಹಿತರೆ ಅರಮನೆಯಲ್ಲಿ.
ಇದು ಬಂದ್ಬಿಟ್ಟು ರಾಜರು ಬಂಗಾರ ಬೆಳ್ಳಿಯನ್ನ ಇಡ್ತಿದ್ದಂತಹ ಒಂದು ಪೆಟ್ಟಿಗೆಗಳು ಸ್ನೇಹಿತರೆ. ಆಗಿನ ಕಾಲದಲ್ಲಿ ಇವುಗಳು ಕೂಡ ಕೆಲವರು ಇದನ್ನ ಗಿಫ್ಟ್ಗಳನ್ನಾಗಿ ರಾಜರಿಗೆ ನೀಡಿದ್ದಾರೆ ಸ್ನೇಹಿತರೆ. ನೋಡಿ, ಎಲ್ಲ ಬೆಳ್ಳಿ ಬೆಳ್ಳಿ ಬಾಕ್ಸ್ಗಳು ಇವೆಲ್ಲ, ಗಿಫ್ಟ್ ಕೊಟ್ಟಂತಹ ಬಾಕ್ಸ್ಗಳಿವೆಲ್ಲ ರಾಜರುಗಳಿಗೆ. ಇದರಲ್ಲಿ ಇದಾವೋ ಅಥವಾ ಏನೋ ಗೊತ್ತಿಲ್ಲ ಸ್ನೇಹಿತರೆ, ಆದರೆ ಇಲ್ಲೆಲ್ಲ ಇಟ್ಟಿದ್ದಾರೆ, ಎಲ್ಲ ಒರಿಜಿನಲ್ ಸ್ನೇಹಿತರೆ. ಇದೆಲ್ಲ ಫುಲ್ಲು ಪ್ಯೂರ್ ಬೆಳ್ಳಿ. ನೋಡಿ ಸ್ನೇಹಿತರೆ, ಇದು ದಸರಾ ಸಮಯದಲ್ಲಿ ಆನೆ ಮತ್ತು ಅಂಬಾರಿ ಚಿತ್ರವನ್ನು ಬಿಡಿಸಿದಂತಹ ಒಂದು ಇಮೇಜ್ ನೋಡಿ ಸ್ನೇಹಿತರೆ. ಇದು ಇದು ತಾಯಿ ಚಾಮುಂಡೇಶ್ವರಿ ಫೋಟೋಸ್ ನೋಡಿ ಸ್ನೇಹಿತರೆ, ಯಾವ ರೀತಿಯಲ್ಲಿ ಚಿತ್ರವನ್ನು ಬಿಡಿಸಿದ್ದಾರೆ, ಪೇಂಟಿಂಗ್ ಚಿತ್ರನ.
ನೋಡಿ ಸ್ನೇಹಿತರೆ, ಇದು ರಾಜರವರು ಬಳಸ್ತಿದ್ದಂತಹ ಒಂದು ಮಿರರ್, ಬೆಳ್ಳಿಯ ಕನ್ನಡಿ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಕಡೆ ಅವರು ಕುತ್ಕೊಳ್ತಿದ್ದಂತಹ ಚೇರ್ಗಳು ಮತ್ತು ಆನೆಗಳ ದಂತದಲ್ಲಿ ಮಾಡಿದಂತಹ ಒಂದು ಕನ್ನಡಿ ಅಂತ ಹೇಳ್ಬೋದು. ನೋಡಿ, ಇದೆಲ್ಲ ಬೆಳ್ಳಿ ಚೇರು ಸ್ನೇಹಿತರೆ, ರಾಜರು ಕುತ್ಕೊಳ್ತಿರಂತಹ ಬೆಳ್ಳಿಯ ಚೇರ್ ಇದೆಲ್ಲ ನೋಡಿರಲ್ಲ. ಇಲ್ಲಿ ಪ್ರತಿಯೊಂದು ಬಾಗ್ಲ ಮೇಲೂ ಕೂಡ ಲಕ್ಷ್ಮೀ ಮತ್ತೆ ಗಣೇಶನ ಚಿತ್ರವನ್ನು ಬಿಡಿಸಿದ್ದಾರೆ ಸ್ನೇಹಿತರೆ. ನೋಡಿ, ಇದೆಲ್ಲ ದಸರಾ ಸಮಯದಲ್ಲಿ ಕಂಡು ಬಂದಂತಹ ಇಮೇಜು ಇದೆಲ್ಲ. ಆನೆಗಳು ಮತ್ತೆ ಅಲ್ಲಿರುವಂತಹ ಸೈನಿಕರು. ಇದು ಅರಮನೆಯ ಮಧ್ಯದಲ್ಲಿ ಖಾಲಿ ಪ್ಲೇಸ್ ಇದೆ ಸ್ನೇಹಿತರೆ. ಮೇಲ್ಗಡೆ ಫುಲ್ ಓಪನಿಂಗ್ ಇಲ್ಲ, ಗ್ಲಾಸ್ ಮುಖಾಂತರ ಅದನ್ನ ಕಂಪ್ಲೀಟ್ ಮಾಡಲಾಗಿದೆ. ಆದ್ರೆ ಇಲ್ಲಿ ಬೆಳಕು ಇದಾಗ್ಲಿ ಅಂತಂದೇಳಿ ಓಪನ್ ಬಿಟ್ಟಿದ್ದಾರೆ ಸ್ನೇಹಿತರೆ. ನೋಡ್ಬೋದು, ಇಲ್ಲಿ ಕೂಡ ಚೆನ್ನೈಯವರು ಕೊಟ್ಟಿದಂತಹ ಒಂದು ಬಿರುದು ಇಲ್ಲಿ ಇದೆ ನೋಡಿ ಸ್ನೇಹಿತರೆ, ಗಿಫ್ಟ್. ಇದು ರಾಜಸ್ಥಾನದವ್ರು ಕೊಟ್ಟಂತಹ ಗಿಫ್ಟ್ ನೋಡಿ ಸ್ನೇಹಿತರೆ, ಆನೆಯ ದಂತ. ನೋಡಿ ಸ್ನೇಹಿತರೆ, ಮೈಸೂರಿನ ಅರಮನೆ ಅಂಬಾರಿ ಇದು ಏಳ್ನೂರ ಎಂಬತ್ತು ಕೆ ಜಿ ಇದೆ ಸ್ನೇಹಿತರೆ. ಮುಂಚೆ ಇದು ರಾಜರು ಕುತ್ಕೊಂತಿದ್ರು, ಈಗ ತಾಯಿ ಚಾಮುಂಡೇಶ್ವರಿನ ಮೆರವಣಿಗೆ ಮಾಡ್ತಾರೆ ಸ್ನೇಹಿತರೆ ಇದರಲ್ಲಿ. ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರು. ನೋಡಿ ಸ್ನೇಹಿತರೆ, ಇಲ್ಲಿ ನಲವತ್ತೆರಡು ಕಂಬಗಳಿದಾವೆ ಸ್ನೇಹಿತರೆ. ನಲವತ್ತೆರಡು ಕಂಬಗಳಿಗೂ ಒಂದೇ ರೀತಿಯಾದಂತಹ ಪೇಂಟನ್ನು ಮಾಡಿದ್ದಾರೆ. ಇಲ್ಲಿ ಕೂಡ ಸ್ವಲ್ಪನೂ ಡಿಫ್ರೆನ್ಸ್ ಕಾಣೋದಿಲ್ಲ, ಆ ರೀತಿಯಾಗಿ ಪೇಂಟಿಂಗನ್ನು ಮಾಡಿದ್ದಾರೆ. ಈ ಪೇಂಟಿಂಗ್ ಮಾಡಿದಂತಹವರು ಎಸ್ ಆರ್ ಅಯ್ಯಂಗನವರು ಅವರು ಇದನ್ನು ಪೇಂಟಿಂಗನ್ನು ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ನಲವತ್ತೆರಡು ಕಂಬಗಳಿಗೂ ಯಾವ ರೀತಿಯಲ್ಲಿ ನೋಡಿದರೂ ಒಂದೇ ಆಕಾರದಲ್ಲಿ ಕಂಡು ಬಂದಂತಹ ಒಂದು ಅತ್ಯದ್ಭುತ ಒಂದು ಪ್ಲೇಸ್ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿದೆ ಅಂತಂದೇಳಿ ವಿಭಿನ್ನವಾಗಿದೆ ಸ್ನೇಹಿತರೆ. ಒಮ್ಮೆ ಆದರೂ ಈ ಜಾಗಕ್ಕೆ ನೀವು ಕೂಡ ಮುಂದೆ ಭೇಟಿ ಕೊಡಿ, ನೋಡಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಅರಮನೆಯ ಒಳಗೇನೆ ಹೊರಗಡೆ ನೋಡುವಂತಹ ಪ್ಲೇಸು. ಅರಮನೆ ಮುಂಭಾಗ ಬಂದು ಹೊರಗಡೆ ನೋಡುವಂತಹ ಪ್ಲೇಸ್ ಇದೆಲ್ಲ ನೋಡ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವರು ರಾಜರು ಜಯಚಾಮರಾಜ ಒಡೆಯರು, ಮೈಸೂರಿನ ಮುಖ್ಯಸ್ಥರು ಇವರು, ಮುಂಚೆ ಇದ್ದಂತಹವರು ಜಯಚಾಮರಾಜ ಒಡೆಯರವರು. ಇದು ಬಂದ್ಬಿಟ್ಟು ರಾಜರು ಇದ್ದಂತಹ ಪ್ಲೇಸ್ ಪ್ಲೇಸ್ ಇದು. ರಾಜರು ಮಾತುಕತೆ ಎಲ್ಲ ಈ ಅರಮನೆಯಲ್ಲಿ ಇಲ್ಲೇ ನೆರವೇರಿಸ್ತಿದ್ರು. ಮತ್ತು ಇಲ್ಲಿ ಕನ್ನಡ ಚಿತ್ರರಂಗ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು ಇಲ್ಲೊಂದು ಕೂಡ ಚಿತ್ರವನ್ನು ನಿರ್ಮಿಸಿದ್ದಾರೆ ಸ್ನೇಹಿತರೆ. ಅದು ಚಿತ್ರ ಯಾವುದಂತ ನಿಮಗೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡ್ತೀನಿ. ಇಲ್ಲಿ ಕೂಡ ಅದೊಂದೇ ಲಾಸ್ಟು, ಅದಾದಮೇಲೆ ನೆಕ್ಸ್ಟ್ ಯಾವ ಸಿನಿಮಾನೂ ಕೂಡ ಇಲ್ಲಿ ಆಗಿಲ್ಲ ಸ್ನೇಹಿತರೆ. ನೋಡಿ, ಮಹಾತಾಯಿ ರಾಜರು ಇದ್ದಂತಹ ಪ್ಲೇಸು ಯಾವ ರೀತಿಯಾಗಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಕನ್ನಡ ಚಿತ್ರರಂಗ ಕೂಡ ಒಂದು ಆಗಿದೆ. ಅದು ಬಬ್ರು ವಾಹನ ಇರ್ಬೋದು ಸ್ನೇಹಿತರೆ. ನೋಡಿ, ಬೆಳ್ಳಿಯ ಬಾಗಿಲು, ಸಿಲ್ವರ್ ಡೋರು. ಇದು ಬಂದ್ಬಿಟ್ಟು ನೂರ ಹನ್ನೆರಡು ಕೆ ಜಿ ಇದೆ ನೋಡಿ ಸ್ನೇಹಿತರೆ. ಇದು ಸಿಲ್ವರು. ಈ ಬಾಗಿಲು ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಅಡಿ ಇರ್ಬೋದು. ನೂರ ಹನ್ನೆರಡು ಕೆ ಜಿ ಇದೆ ನೋಡಿ ಸ್ನೇಹಿತರೆ, ಇದು ಬೆಳ್ಳಿಯ ಬಾಗಿಲು. ನೋಡಿ ಸ್ನೇಹಿತರೆ, ಇದು ದಸರಾದಲ್ಲಿ ಆನೆಗಳಿಗೆ ಹಾಕ್ತಿರುವಂತಹ ಬ ಬಂಗಾರ, ಆನೆಗಳಿಗೆ ಹಾಕ್ತಿರುವಂತಹ ಉಡುಗೊರೆ. ಎರಡು ನಾಲ್ಕು ಆರು ಎಂಟು ಒಂಬತ್ತು ಇದೆ ನೋಡಿ ಸ್ನೇಹಿತರೆ. ಒಂದು ಒಂಬತ್ತರಿಂದ ಹತ್ತು ಆನೆಗಳಿಗೆ ಇವನನ್ನು ದಸರಾದ ಸಮಯದಲ್ಲಿ ಹಾಕ್ತಿದ್ರು. ನೋಡ್ಬೋದು ಯಾವ ರೀತಿಯಾಗಿದೆ ಬಂಗಾರದ ಅಂತಂದು ಹೇಳಿ. ಈಗ ಇವನ್ನ ಹಾಕೊಳ್ಳೋದಕ್ಕೆ ಆನೆಗಳೇ ಇಲ್ಲ ಅವೆಲ್ಲ. ನೋಡಿದ್ರಲ್ಲ, ಫುಲ್ ಪ್ಯೂರ್ ಬಂಗಾರ ನೋಡಿ ಸ್ನೇಹಿತರೆ. ಈಗ ನಾವು ಹೊರಗಡೆ ಬಂದಿದ್ದೀವಿ. ಅರಮನೆಯ ಫುಲ್ ಇಮೇಜನ್ನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಇದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈಗ ಇದ್ರ ಮುಂದೆ ನಿಮಗೆ ಲೈಟಿಂಗನ್ನು ತೋರಿಸ್ಕೊಡ್ತೀನಿ. ಇದಕ್ಕೆ ಲೈಟಿಂಗ್ ಬಂದುಬಿಟ್ಟು ತೊಂಬತ್ತೇಳು ಸಾವಿರ ಲೈಟಿಂಗನ್ನು ಹಾಕಿದ್ದಾರೆ ಸ್ನೇಹಿತರೆ ಈ ಅರಮನೆಗೆ ಲೈಟಿಂಗು. ಅದನ್ನು ನಿಮಗೆ ಲೈಟಿಂಗ್ ಇದರಲ್ಲಿ ತೋರಿಸ್ಕೊಡ್ತೀನಿ ಈಗ.
ಇದೆಲ್ಲ ಔಟ್ ಸೈಡು ಸ್ನೇಹಿತರೆ, ಇದೆಲ್ಲ ಅರಮನೆಯ ಮುಂಭಾಗ. ಇಲ್ಲಿ ಇದು ಮೇನ್ ಗೇಟು, ಆದರೆ ಇಲ್ಲಿ ಎಂಟ್ರೆನ್ಸ್ ಅಂತ ಏನೂ ಇರಲ್ಲ. ಇಲ್ಲಿ ಇದು ಮುಂಭಾಗ, ಇದು ಇಲ್ಲಿ ಎಂಟ್ರೆನ್ಸ್ ಅಂತ ಏನೂ ಇರಲ್ಲ ಈ ಕಡೆ. ಇದಕ್ಕೆ ಸುತ್ತ ಲೈಟಿಂಗ್ ಕೂಡ ಫುಲ್ ಲೈಟಿಂಗ್ಸ್ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಲೈಟಿಂಗ್ ನೋಡೋದಕ್ಕೆ ಕೂಡ ನೈಟ್ ಹೊತ್ತು ಎಕ್ಸ್ಟ್ರಾ ಚಾರ್ಜಸ್ ಮಾಡ್ತಾರೆ. ಅರಮನೆ ನೋಡೋದಕ್ಕೆ ನೂರು ರೂಪಾಯಿ ಟಿಕೆಟ್ ಇರುತ್ತೆ. ಮತ್ತು ಸಂಜೆ ಆಗ್ತಿದ್ದಂಗೆ ಅವ್ರನ್ನೆಲ್ಲರನ್ನೂ ಕೂಡ ಹೊರಗಡೆ ಕಳಿಸಿ ನೈಟ್ ಹೊತ್ತು ಲೈಟಿಂಗ್ಸ್ ನೋಡೋದಕ್ಕಂತಲೇ ಎಕ್ಸ್ಟ್ರಾ ಚಾರ್ಜಸ್ ಮಾಡ್ತಾರೆ. ಅದಕ್ಕೂ ಕೂಡ ನೂರು ರೂಪಾಯಿ ಚಾರ್ಜಸ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ನೋಡ್ಬೋದು, ಇಲ್ಲಾಂದರೆ ನಾವು ಅರಮನೆ ನೋಡಿಕೊಂಡು ಹೋಗ್ತೀವಿ ಅನ್ನೋರು ಅರಮನೆ ನೋಡ್ಕೊಂಡು ಹೋಗ್ಬೋದು. ನೋಡಿರಲ್ಲ ನೈಟ್ ಹೊತ್ತು ಕೂಡ ಎಷ್ಟು ಜನ ಇದ್ದಾರೆ ಅಂತಂದೇಳಿ. ಈಗ ಲೈಟ್ ಆಫ್ ಆದಾಗ ಅರಮನೆ ನೋಡಿ ಸ್ನೇಹಿತರೆ ಯಾವ ರೀತಿಯಾಗಿ ಕಾಣುತ್ತದೆ. ಈಗ ಲೈಟಿಂಗ್ ಎಲ್ಲ ಫುಲ್ ಆಫ್ ಮಾಡಿದ್ದಾರೆ ನೋಡಿ ಸ್ನೇಹಿತರೆ, ಫುಲ್ ಗೋಲ್ಡ್ ಟೈಪಲ್ಲಿ ಕಾಣುತ್ತೆ, ಹೌದಲ್ಲ? ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.